ಬೆಳೆ ವಿಮೆ ಕೊಡಿ, ಇಲ್ಲವೇ ದಯಾಮರಣವನ್ನು ಕರುಣಿಸಿ ಅಂತ ರಾಜ್ಯ ಸರ್ಕಾರಕ್ಕೆ dharawada ಜಿಲ್ಲಾ ರೈತರು ಆಗ್ರಹ ಮಾಡಿದ್ದಾರೆ. ಬೆಳೆ ವಿಮೆ ಸಿಗದೆ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಳ್ಳಲಾಗಿದೆ. ಇಬ್ಬರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ರೈತರು. ಬೆಳೆ ವಿಮೆ ಕಂಪನಿಗಳ ವಿರುದ್ಧ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ದಯಾಮರಣಕ್ಕಾಗಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. dharawada 8 ತಾಲೂಕುಗಳ ರೈತರಿಂದ ಬೆಳೆಗಳಿಗೆ ವಿಮೆ ಮಾಡಲಾಗಿದೆ. 2024ನೇ ಸಾಲಿನ ಮುಂಗಾರು ಹಿಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆ ಮಾಡಿಸಲಾಗಿತ್ತು. ಬೆಳೆಗಳಿಗೆ ಅನುಗುಣವಾಗಿ ರೈತರಿಂದ ಪ್ರೀಮಿಯಂ ಪಾವತಿ ಆಗಿದೆ. ಒಟ್ಟು 615 ರೂಪಾಯಿ ಅಥವಾ ಸಾರಿ 615.28 ಅಂದರೆ 615 ಕೋಟಿ 28 ಲಕ್ಷ ಮೊತ್ತದ ವಿಮೆಯನ್ನು ಮಾಡಿಸಿದ್ರು. 615 ಕೋಟಿ 28 ಲಕ್ಷದ ಮೊತ್ತದ ವಿಮೆಯನ್ನು ಮಾಡಿಸಿದ್ರು ರೈತರು. ಆದರೆ ಈವರೆಗೆ ಒಂದೇ ಒಂದು ರೂಪಾಯಿ ಕೂಡ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಬೆಳೆ ವಿಮೆ ಕೊಡಿ, ಇಲ್ಲವೇ ದಯಾಮರಣವನ್ನು ಕೊಡಿ ಅಂತ ಹೇಳಿ ಅಲ್ಲಿನ ರೈತರು ಆಗ್ರಹ ಮಾಡಿದ್ದಾರೆ. ಬೆಳೆ ನಷ್ಟ ಅನುಭವಿಸಿ ಸಂಕಷ್ಟದಲ್ಲಿರುವಂಥ ರೈತರ ಜೊತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಕಳೆದ 4-5 ವರ್ಷಗಳಿಂದ ಇಲ್ಲಿ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ಹೊಡೆತಕ್ಕೆ ರೈತ ಸಂಪೂರ್ಣವಾಗಿ ನಲುಗಿ ಹೋಗಿದ್ದಾನೆ. ಬಿತ್ತಿದ ಬೀಜಗಳು ಇವತ್ತು ಭೂಮಿಯಲ್ಲೇ ಕಮ್ಮರಿಗಿವೆ. ಇಂತಹ ಸಮಯದಲ್ಲಿ ರೈತನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದ್ದು ಬೆಳೆ ವಿಮೆ ಕಂಪನಿಗಳು. ಆದರೆ ಬೆಳೆ ವಿಮೆ ಕಂಪನಿಗಳು ಇವತ್ತು ರೈತನಿಗೆ ಒಂದೇ ಒಂದು ನಯಾ ಪೈಸಾವನ್ನು ಕೊಡ್ತಿಲ್ಲ. ಹೀಗಾಗಿ ಕುಂದಗೋಳ ತಾಲೂಕಿನ ಒಂದು ಬರದ್ವಾಡ ಗ್ರಾಮದರು ಒಂದು ವಿಶೇಷತೆವಾಗಿ ಒಂದು ಹೋರಾಟವನ್ನು ಮಾಡ್ತಾರೆ. ನಮಗೆ ಬೆಳೆ ವಿಮೆ ಕೊಡಿ, ಇಲ್ಲ ದಯಾಮರಣಿ ಕೊಡಿ ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯ ರೈತರನ್ನೇ ಇದ್ದಾರೆ, ರೈತರನ್ನೇ ಮಾತಾಡಿಸ್ತೀನಿ. ಸರ್, ಏನಂತ ಮನವಿ ಕೊಟ್ಟಿರಿ ತಾವು ಸರ್ಕಾರಕ್ಕೆ? ಈಗ
ಸರ್ಕಾರಕ್ಕೆ ಸರ್, ನಾವು ಸತತ 4 ವರ್ಷದಿಂದ ಬೆಳೆ ಮತ್ತು ತುಂಬಿದ್ದೀವಿ ಸರ್. ಇದರಿಂದ ರೈತರಿಗೆ ತೊಂದರೆ ಆಗಿ ಭಾಳ ಸಮಸ್ಯೆ ಆಗಿ ನಮ್ಮಲ್ಲಿ ಸರಣಿಯಾಗಿ 2 ದಿವಸ 2 ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು ಸರ್. ಅದರಿಂದ ಭಾಳ ನೊಂದು ಬಿಟ್ಟಿದೆ ಸರ್ ನಮ್ಮೂರು ರೈತರೆಲ್ಲ ಸರ್. ನಾವು ಅದಕ್ಕೆ ನಾವು ಸರ್ಕಾರಕ್ಕೆ ಏನು ವಿನಂತಿ ಮಾಡ್ಕೋತೀವಪ್ಪ ಅಂತಂದ್ರೆ, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಅದಕ್ಕೆ ಮಾನ್ಯ ಸಚಿವರಲ್ಲಿ ಕೂಡ ನಾವು ಮಾನ್ಯ ವಿನಂತಿ ಮಾಡ್ಕೊಂಡಿದ್ದೀನಿ ಸರ್. ನಮಗೆ ಸಂಬಂಧಪಟ್ಟಂಗೆ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಅದಕ್ಕೆ ಏನಾರ ಸಮಸ್ಯೆಗಳಿದ್ದನ್ನು ತಾವು ಮನಸ್ಸು ಮಾಡಿದರೆ ಅದನ್ನು ಚೇಂಜ್ ಮಾಡಿ ಆ ರೈತರಿಗೆ ಪರಿಹಾರ ಕೊಡಿ. ಇಲ್ಲ ಅಂತಂದ್ರೆ ನಮ್ಗೆ ನಾವು 5 ಮಂದಿ ಜನ ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತೇಳಿ ನಾವೆಲ್ಲ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೋತೀವಿ. ನಮಗೆ ಪರ್ಮಿಷನ್ ಕೊಡ್ರಿ, ದಯಾ ಮರಣಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ರಿ.
ದಯಾಮರಣ ಕೊಡಿ.
ಶಿಷ್ಟ್ಯಾಕೆ ರೈತರಂದ್ರೆ ತೊಂದರೆ ಮಾಡ್ತೀರಿ? ನಾ ದಯಮಾಡಿ ಈ ಸರ್ಕಾರಕ್ಕೆ ನನ್ನ ವಿನಂತಿ ಏನಪ್ಪ ಅಂತಂದ್ರೆ, ಇಲ್ಲ ಬೆಳೆ ಕೊಡಿಸ್ರಿ, ಇಲ್ಲ ನಮಗೆಲ್ಲರಿಗೂ ದಯಾ ಮರಣಕ್ಕೆ ಪರ್ಮಿಷನ್ ಕೊಡ್ರಿ ಅಂತ ನಾವು ಸರ್ಕಾರದ ವಿನಂತಿ ಮಾಡ್ಕೊತೀವಿ sir.
Okay, thank you sir. Sir, 4-5 ವರ್ಷಗಳಿಂದ ಒಂದೇ ಒಂದು ರೂಪಾಯಿ ಇಲ್ಲಿ ಅಂತ ಬೆಳೆ ಪರಿಹಾರ ಕೊಟ್ಟಿಲ್ಲ, ಏನು ಹೇಳ್ತೀರಿ?
ಸರ್, ಈಗ ನಾವು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಆಮೇಲೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಅವರ ನಿರ್ಲಕ್ಷ್ಯತನದಿಂದ ನಮಗೆ ಅವಕಾಶ ಏನು ಇನ್ಸೂರೆನ್ಸ್ ನಮ್ಗೆ ಸಿಗ್ತಾ ಇಲ್ಲ. ಇದಕ್ಕೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯನೇ ಕಾರಣ. ಯಾಕಂತಂದರೆ ಒಂದು ಸಿಸ್ಟಮ್ ಇದೆ ಸರ್ ಅದು. ಈಗ ರೈತರನ್ನು ಮೊದಲೇಕ ಅವರು ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ, ಸಾಂಖ್ಯಿಕ ಇಲಾಖೆ ಇವರೆಲ್ಲರೂ ಕೂಡಿಕೊಂಡು ಮೊದಲು ಒಂದು ರೈತರಿಗೆ ಮಾಹಿತಿ ಇರಬೇಕು, ನಮ್ಗೆ ಆನೆವರೆಗೆ ಬರ್ತಾರ ಅನ್ನೋದ್ರ ಬಗ್ಗೆ. ಇವರು ರೈತರಿಗೆ ಮಾಹಿತಿ ಕೊಡೋಂಗಿಲ್ಲ. ಸ್ಥಳೀಯ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳಿರ್ಬೋದು, PDOಗಳಿರ್ಬೋದು, ಇವರು ಸರಿಯಾಗಿ ಮಾಹಿತಿ ಕೊಡಲಾರ್ದೆ ಈ ತೊಂದರೆ ಕಾರಣ. ಇದು ಒಂದೇ ವರ್ಷದಿಂದ ಅಲ್ಲ ಸರ್, ಕಂಟಿನ್ಯೂ 3-4 ವರ್ಷದಿಂದ ಈ ಸಮಸ್ಯೆ ಆಗಿರೋದ್ರಿಂದ ಇಲ್ಲಿ ಉಲ್ಬಣ ಆಗಿದೆ ಅದು. ಅದಕ್ಕೆ ಬರದ್ವಾಡ ಗ್ರಾಮದ ಜನತೆಗೆ ನಾವು ವಿನಂತಿ ಏನು ಮಾಡ್ಕೊತೀವಿ ಅಂದರೆ, ಇವ್ರು ತಗೊಳ್ಳೋಂಥ ಈಗೇನು ಸಾಮೂಹಿಕವಾಗಿ ನಮಗೆ ದಯಾಮರಣ ಕೇಳ್ತಾ ಇದ್ದಾರೆ, ಇದರಿಂದ ಇಡೀ ನಮ್ಮ ರೈತ ಕುಲ ಧೃತಿಗೆಡಂಥ ಸಂದರ್ಭ ಸನ್ನಿವೇಶ ಎದುರಾಗಿದೆ. ಈ ಸಂಶಿ ಹೋಬಳಿಯಲ್ಲಿ ಸುಮಾರು ಏನು 11-12 ಹಳ್ಳಿಗಳು ಒಳಪಡ್ತವು. ಈ ಎಲ್ಲ ಹಳ್ಳಿ ರೈತರು ಈಗ ಆತಂಕಕ್ಕೆ ಒಳಪಟ್ಟರೆ. ಯಾಕಂತಂದ್ರೆ ಪ್ರತಿ ವರ್ಷ ನಾವು ಬೆಳೆ ವಿಮಾ ತುಂಬ್ತೀವಿ, ಕ್ರಾಪ್ ಲೋನ್ ಕಟ್ತೀವಿ, ಇದರಿಂದ ಹೊರೆ ಅನುಭವಿಸ್ತೀವಿ. ನಾವು ರಿನ್ಯೂವಲ್ ಮಾಡ್ಕೊಂಡಿರ್ಬೋದು, ಬಟ್ ಪ್ರತಿ ವರ್ಷವೂ ಆ ಹೊರೆ ನಮಗೆ ಹೆಚ್ಚಿಗೆ ಆಗಿ ಇಂಥ ಒಂದು ಘಟನೆಗೆ ಕಾರಣ ಆಗ್ತಾ ಇದೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಸ್ಟ್ರಿಕ್ಟಾಗಿ ಹೇಳಿ, ಮುಂದಿನ ವರ್ಷ, ಈಗ ಬರೋ ವರ್ಷ, ಈಗ ಹೋದ ವರ್ಷದ ಹಿಂಗಾರಿ ಆಗಲಿ, ಈ ಮುಂಗಾರು ಆಗಲಿ, ಈಗೂ ಕೂಡ ನಾವು ಈ ವರ್ಷ ನೋಡಿ ಮುಂಗಾರು ಭಾಳ ಅತಿವೃಷ್ಟಿಯಿಂದ ನಾವು ಬಿತ್ತಿರ್ತಕ್ಕಂಥ ಎಲ್ಲ ಬೀಜಗಳು, ಆ ಬೀಜ ಗೊಬ್ಬರ ನಮ್ಮದು ಲುಕ್ಸಾನೆ ಆತ್ರಿ. ಮತ್ತು ಹೊಳ್ಳಿಗೆ ನಾವು ಬಿತ್ತೀವಿ, ಅದು ಕೂಡ ನಮಗೆ ಭರವಸೆ ಇಲ್ಲ. ಇದು ಎಲ್ಲ ನಡೆದಿದ್ದು ಪ್ರತಿ ವರ್ಷ ನಡೆದ್ರೂ ಕೂಡ ಇದು ತಮ್ಮ ಮಾಧ್ಯಮದ ಮುಖಾಂತರನೂ ಎಲ್ಲ ತಾವು ಬೆಳಕು ಚೆಲ್ಲಿರಿ. ಆದಾಗ್ಯೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ನಮಗೆ ಬೆಳೆ ವಿಮಾ ಸಿಕ್ಕಿಲ್ಲ. ಇದರ ಪರಿಣಾಮವಾಗಿ ಇಲ್ಲಿರ್ತಕ್ಕಂಥ ರೈತರು ಎದೆಗುಂದಿದ್ದಾರೆ. ರೈತರಿಗೆ ಈ ಅನ್ಯಾಯ ಆಗದಂಗೆ ನೋಡ್ಕೋಬೇಕಂದ್ರೆ ಭರವಸೆ ಬರಬೇಕು ಅವರಿಗೆ. ಮುಖ್ಯ ಏನಂದರೆ ಈ ಮುಂದಿನ ವರ್ಷ ಸರಿ ಆಕತ್ತೆ ಅನ್ನೋ ಭರವಸೆ ಬರ್ಬೇಕು. ಅದಕ್ಕೆ ಅಧಿಕಾರಿಗಳು ಇಲ್ಲಿ ಇನ್ನೂ ಒಂದು ಬಿಟ್ಟು ಎರಡು ಮೀಟಿಂಗ್ ಮಾಡಿ ರೈತರಿಗೆ ಭರವಸೆ ತುಂಬುವಂಥ ಕೆಲಸ ಮಾಡಿರಿ ಅಂತ ತಮ್ಮಿಂದ ಒಂದು ತಮ್ಮ ಮೂಲಕ ವಿನಂತಿ ಮಾಡ್ಕೋತಾರೆ.
Okay, thank you. 4-5 ವರ್ಷಗಳಿಂದ ಇಲ್ಲಿ ಅಂತಾರೆ ನಮಗೆ ಬೆಳೆ ವಿಮೆ ಸಿಕ್ಕಿಲ್ಲ, ಹೀಗಾಗಿ ನಾವು ಸಾಮೂಹಿಕ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದ್ದೀವಿ. ಸರ್ಕಾರ ಇಲ್ಲಿ ಅಂತ ನಮಗೆ ದಯಾಮರಣಕ್ಕಾದರೂ ಅವಕಾಶ ಕೊಡಿ, ಇಲ್ಲ ಬೆಳೆ ಪರಿಹಾರ ಆದರೂ ಕೊಡಿ ಅನ್ನೋದು ರೈತರ ಅಳಲು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, TV5 Hubballi.